ಸಿನಿಮಾದಲ್ಲಿ ದೈವಾರಾಧನೆ ತೋರಿಸಿದ ಸಿನಿಮಾವೊಂದಕ್ಕೆ ಸಂಕಷ್ಟ ಎದುರಾಗಿದೆ. ಕೊರಗಜ್ಜ ದೈವದ ದೃಶ್ಯಕ್ಕೆ ಬಾಯ್ಕಾಟ್ ಮಾಡಿ ಎಂದು ಸಾಮಾಜಿಕ ಜಾಲತಾಣದಲ್ಲಿ ಒಂದಷ್ಟು ವಿಚಾರವಾದಿಗಳು ಮತ್ತು ದೈವ ಪರಿಚಾರಕರು ಕೇಳಿಕೊಂಡಿದ್ದಾರೆ. ಆದರೆ ಈ ಬಗ್ಗೆ ಸಿನಿಮಾ ತಂಡ ನಮ್ಮ ಸಿನಿಮಾದಲ್ಲಿ ಯಾವುದೇ ದೈವಕ್ಕೆ ಅಥವಾ ಅಪಹಾಸ್ಯದಂಥ ವಿಚಾರಗಳು ಇಲ್ಲ, ನಮ್ಮ ದೈವ ಕೊರಗಜ್ಜನ ಭಕ್ತಿಯನ್ನು ತೋರಿಸಿದೆ ಎಂದು ಸಿನಿಮಾ ತಂಡ ಹೇಳಿಕೊಂಡಿದೆ.
ಒಂದು ಯಾರು ಅಪಹಾಸ್ಯ ಮಾಡ್ತಾ ಇದ್ದಾರೆ ನೋಡಿ, ಆ ದೈವಾರಾಧನೆ ಸಾರ್ವಜನಿಕ ವೇದಿಕೆ ಮತ್ತು ಪ್ರಸ್ತುತ ಬೇರೆ ಬೇರೆ ಅವರ ಸ್ವಂತ ದುರುಪಯೋಗ ಮಾಡ್ತಾ ಇದ್ದಾರೆ. ಇದೊಂದು ಅಂತ್ಯಕಾಲಕ್ಕೆ ಅಂತ ನಾನು ಹೇಳೋದು. ಈ ಕ್ಷೇತ್ರದಲ್ಲಿ ಒಂದು ಮುಸ್ಸಂಜೆಯ ಹೊತ್ತಿನಲ್ಲಿ ಒಂದು ಇಡೀ ದೇವಾರಾಧನೆ ಮಾಡುವಂಥ ಎಲ್ಲ ಭಕ್ತರಿಗೂ ಕೂಡ ಇದೊಂದು ಮನಸ್ಸಿಗೆ ತುಂಬ ಬೇಸರ ಆಗಿದೆ. ಬಹುಶಃ ಕಾಂತಾರ ಬರುವ ಸಂದರ್ಭದಲ್ಲಿ ಯಾರಾದರೂ ಬೇರೆ ಬೇರೆ ರೀತಿಯಲ್ಲಿ ಕಾಂತಾರ ಒಂದು ಸಿನಿಮಾ ಬರುವ ಸಂದರ್ಭದಲ್ಲಿ ಕೂಡ ಬೇರೆ ಬೇರೆ ರೀತಿಯಲ್ಲಿ ಹೋರಾಟ ಮಾಡಿದ್ದೇವೆ.